ಅವರು ಎಲ್ಲೂ ಹೋಗಲ್ಲ.
ಇಲ್ಲ, ಇನ್ನೊಂದ್ಸರಿ ಹೇಳಿ.
ಸರ್, ಏನಾಯ್ತು ಸರ್? ಎಲ್ಲಿ ಸರ್ ಇದು?
ಸರ್, ಇದು ನಾನು ಗೌರ್ಮೆಂಟ್ ಗೆಸ್ಟ್ ಹೌಸ್ ಹತ್ರ. ನಾನು ಆ್ಯಕ್ಚುಲಿ ಲಾಸ್ಟ್ ವೀಕು ಒಂದು ಸಾಂಗ್, ಮೋದಿ ಸಾಂಗ್ ರಿಲೀಸ್ ಮಾಡಿದ್ದೆ. ಆ್ಯಕ್ಚುಲಿ ನಿಮ್ಮ ಆಫೀಸಲ್ಲಿ ಎಲ್ಲ ಕಡೆಯಿಂದ ಬಂದು ಸಬ್ಸ್ಕ್ರೈಬ್, ನನಗೆ ಗೊತ್ತಿರೋ ಫ್ರೆಂಡ್ಸ್ಗಳಿಗೆಲ್ಲ ಸಬ್ಸ್ಕ್ರೈಬ್ ಮಾಡಿಸ್ತಾ ಇದೆ, ಚಾನಲ್ ಶೇರ್ ಮಾಡ್ತಾ ಇದೆ. ನಾನು ಕೂತ್ಕೊಂಡಿದ್ದೆ, ಯಾರೋ ಒಬ್ಬ ಹುಡುಗ ಬಂದ ಗೌರ್ಮೆಂಟ್ ಗೆಸ್ಟ್ ಹೌಸಲ್ಲಿ. ನನಗೆ ಖಂಡಿತವಾಗ್ಲೂ ಅವ್ನು ಮುಸ್ಲಿಂ ಅಂತ ಮದರ್ ಪ್ರಾಮಿಸ್ ಗೊತ್ತಿರಲಿಲ್ಲ. ನಾನು ಅವ್ನಿಗೆ ಈ ಥರ ನಮ್ದೊಂದು ಸಾಂಗ್ ಮಾಡಿದ್ದೀನಿ ಸರ್, ಇಷ್ಟ ಆದರೆ ನೋಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹತ್ರ ಎಲ್ಲ ಶೇರ್ ಮಾಡ್ತೀನಿ ಅದು. ಹೌದಾ, ತೋರಿಸಿ ಅಂದರು. ತೋರಿಸ್ದೆ ಸಾಂಗು. ನೋಡ್ಬಿಟ್ಟು, "ಓ, ಚೆನ್ನಾಗಿದೆ ತುಂಬ ಸಾಂಗು, ನನ್ನ ಫ್ರೆಂಡ್ಸ್ ಹತ್ರನೂ ಮಾಡಿಸ್ತೀನಿ ಬನ್ನಿ" ಅಂತ ಕರ್ಕೊಂಡು ಹೋದ್ರು. ಅಲ್ಲಿ ಒಳಗಡೆ ಕರ್ಕೊಂಡು ಹೋಗ್ತಾನೆ ಒಬ್ಬ ಬಾಯಿ ಮುಚ್ಕೊಂಡ. ಬಾಯಿ ಮುಚ್ಕೊಂಡು ಹಿಂದೆಯಿಂದ ಕೈ ಹಿಡ್ಕೊಂಡು, ಮೋದಿ ಸಾಂಗ್ ಮಾಡಿದ್ದೆ ಸುಳ್ಳ ಮಗನೇ, ಮಾದರ್ ಚೋತ್ ಅಂತೆಲ್ಲ ಕೆಟ್ಟ ಕೆಟ್ಟದಾಗೆಲ್ಲ ಬೈದು, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗು ಅಂದರು. ಅಲ್ಲಾಹು ಅಕ್ಬರ್ ಕೂಗು, ಮೋದಿ ಬಗ್ಗೆ ಸಾಂಗ್ ಮಾಡಿದ್ದೆ, ನಿನ್ನ ಇಲ್ಲೇ ಸಾಯಿಸ್ತೀವಿ, ಕೂಗ್ತೀಯಾ ಇಲ್ವಾ ಅಂತೇಳಿ ನನ್ನ ಕೈಯಲ್ಲಿ ಒಂದು ಫೋಟೋ, ಶ್ರೀರಾಮನ ಫೋಟೋ, ಫ್ಲಾಗ್ ಎಲ್ಲ ಇತ್ತು, ಅದನ್ನೆಲ್ಲ ಕಿತ್ತು ಅದ್ರ ಮೇಲೆ ಉಚ್ಚೆ ಒಯ್ದು ನನ್ನ ತಲೆ ಮೇಲೆ ಬಿಯರ್ ಸುರಿದು ರೀಸಸ್ ಮಾಡಿ ಇಷ್ಟೊಂದೆಲ್ಲ ಹೊಡೆದಿದ್ದಾರೆ ಸರ್.
ಅವು ಫಸ್ಟ್
ನೋಡಿ, ಇಲ್ಲೆಲ್ಲ ಬಾಟ್ಲಲ್ಲೆಲ್ಲ ಕುಯ್ದಿದ್ದಾರೆ, ಸಿಗರೇಟ್ ಅಲ್ಲೆಲ್ಲ ಸುಟ್ಟಿದ್ದಾರೆ ನನಗೆ.
ಟ್ರೀಟ್ಮೆಂಟ್ ಕೊಡ್ಸೋಣ ಫಸ್ಟ್.
ನೀವ್ ಯಾವೂರು?
ಮೈಸೂರೇ, ಮೆಲ್ಲಳ್ಳಿ.
ಕೂತ್ಕೋತಮ್ಮ ನೀನು.
ನಿಮ್ಮ ಹೆಸರು?
ರೋಹಿತ್ ರಮಣ.
ರೋಹಿತ್.
ಕೂತ್ಕೋ ರೋಹಿತ್. ಫಸ್ಟ್ ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ಸೋದು, ಆಮೇಲೆ ನಿಮ್ದು ಏನೇ ಮಾತುಕತೆ.
ಮಾಡಿ, ಗ್ರೂಪ್, ಫಸ್ಟ್ ಗ್ರೂಪ್ ಶೇರ್ ಮಾಡಿ. ಇಲ್ಲ, ಇಲ್ಲಿದೆ, ಇಲ್ಲಿದೆ, ನಾನು ಕೊಡ್ತೀನಿ. ಮಾಡಿ, ಇಮಿಡಿಯೇಟ್ಲಿ ಗ್ರೂಪ್ ಶೇರ್ ಮಾಡಿ. ಯಾವ್ದಾದ್ರು ಒಂದು ಇದಕ್ಕೆ.
ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಾಗಿ News12Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕಾನ್ ಬಟನ್ನ ಕ್ಲಿಕ್ ಮಾಡಿ.